ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಕಥಾ ಟಿವಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ಬಂದ್ಬಿಟ್ಟು ಕವಿಲಪುರಿ ಕ್ರಾಸ್ ಭಾಗ ಹತ್ತು ಅಂತ. ನೀವು ಹಿಂದಿನ ಸಂಚಿಕೆಯಲ್ಲಿ ಭಾಗ ಒಂಬತ್ತನ್ನು ನೋಡಿದ್ರಿ. ಕತೆ ಇಲ್ಲಿ ಮುಂದುವರೆದ ಕಾರಣ ನಾವು ಭಾಗ ಹತ್ತನ್ನು ಹೇಳ್ತಾ ಇದ್ದೀವಿ. ತೋಟದಲ್ಲಿ ಕೂಗಿದ ಧ್ವನಿ ಕೇಳಿ ರವಿ ಮತ್ತು ಅಭಯ್ ಇಬ್ಬರು ಓಡಿ ಬರ್ತಾರೆ. ಹೌದು, ಅದು ದಿನಕರ್ನ ಧ್ವನಿಯೇ ಎಂದು ರವಿ ಹೇಳಿದ. ಇಬ್ಬರು ತೋಟದಲ್ಲಿ ಬಂದು ನೋಡಿದಾಗ ಇಬ್ಬರು ಶಾಕ್ ಆಗಿ ಬಿಡ್ತಾರೆ. ಹೌದು, ಧ್ವನಿ ಒಮ್ಮೆಲೆ ನಿಂತಿತ್ತು. ಅಲ್ಲೇ ದಿನಕರ್ನು ನೆಲದ ಮೇಲೆ ಬಿದ್ದು ಬಿಟ್ಟಿದ್ದ. ಇಬ್ಬರು ಹೋಗಿ ದಿನಕರ್ನನ್ನು ಎಬ್ಬಿಸ್ತಾರೆ. ಆದರೆ ದಿನಕರ್ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇದ್ದ. ರವಿ ಅಲ್ಲೇ ಹತ್ತಿರ ಹರಿಯುತ್ತಿದ್ದ ಕಾಲುವೆಯಿಂದ ನೀರು ತಂದು ಮುಖಕ್ಕೆ ಹಾಕ್ತಾನೆ. ಆಗ ದಿನಕರ್ ನಿಧಾನವಾಗಿ ಎಚ್ಚೆತ್ತುಕೊಂಡ. ಏನ್ ಮಾಡಬೇಡಿ ಅಂತ ಏನ್ ಮಾಡಬೇಡಿ ಅಂತ ಕೂಗ್ತಾನೆ. ಅರೆ ದಿನಕರ್, ನಾನು ರವಿ ಮತ್ತು ಅಭಯ್, ಯಾಕೆ ಇಷ್ಟು ಹೆದರಿದೀಯಾ ಅಂತ ಕೇಳ್ತಾರೆ. ಅದೇ ಅದೇ ಗೌರಿ, ಆ ಆ ಗೌರಿ ಅಂತ ತಡವರಿಸ್ತಾನೆ. ಅಯ್ಯೋ, ಏನಾಯ್ತು, ಏನು ಗೌರಿ, ಕತೆ ಹೇಳು ಅಂದ ಅಭಯ್. ಅದೇ ನಾನು ತೋಟಕ್ಕೆ ಬಂದಿದ್ದೆ, ಅಲ್ಲಿ ಗೌರಿಯನ್ನು ನೋಡಿ ಹೆದರಿ ಕೂಗಿಕೊಂಡು ಓಡಲು ಶುರು ಮಾಡಿದೆ. ಅವಳು ನನ್ನನ್ನೇ ಅಟ್ಟಿಸಿಕೊಂಡು ಬರ್ತಾಳ ಬಂದಳು. ನಾನು ಭಯದಿಂದ ಓಡಿ ಓಡಿ ಇಲ್ಲಿ ಬಂದು ಬಿದ್ದೆ. ಈಗ ನೋಡಿದರೆ ನೀವು ಇಲ್ಲಿ ಇದ್ದೀರಾ ಅಂದ ದಿನಕರ್. ಹಾ ಹೌದು, ನಾವು ಮನೆಯಲ್ಲಿ ಕುಳಿತಾಗ ಧ್ವನಿ ಕೇಳಿ ನಾವು ಓಡಿ ಬಂದೆವು. ಬಂದು ನೋಡಿದರೆ ನೀನು ಇಲ್ಲಿ ಬಿದ್ದಿದ್ದಿ ಅಂದ್ರು. ಅದೇ ಗೌರಿ ಮೋಹಿನಿಯಾಗಿ ಎಲ್ಲರಿಗೂ ಕಾಟ ಕೊಡುತ್ತಿದ್ದಾಳೆ ಅಂದ ದಿನಕರ್. ನಾನು ಅದನ್ನೇ ಯೋಚನೆ ಮಾಡುತ್ತಿದ್ದೇನೆ, ಏನಿರಬಹುದು, ಇದೊಳ್ಳೆ ವಿಚಿತ್ರ ಸಂಗತಿಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆಯಲ್ಲ ಅಂದ ರವಿ. ಸರಿ, ಇಲ್ಲಿ ನಡೆದ ವಿಚಾರವನ್ನು ಮನೆಯಲ್ಲಿ ಹೇಳುವುದು ಬೇಡ, ಇದೆಲ್ಲ ತಿಳಿದರೆ ಅಪ್ಪ ಗಾಬರಿ ಆಗ್ತಾರೆ, ಮೊದಲೇ ಅವರಿಗೆ ಬಿ ಪಿ ಬೇರೆ ಇದೆ ಅಂದ ದಿನಕರ್. ಸರಿ ಸರಿ, ನಾವೇನು ಹೇಳುವುದಿಲ್ಲ, ಈಗ ಮನೆ ಕಡೆ ಹೋಗೋಣ ಅಂತ ಹೇಳ್ತಾನೆ ಅಭಯ್. ಮೂವರು ಒಟ್ಟಿಗೆ ಮನೆ ಕಡೆ ಹೆಜ್ಜೆ ಹಾಕ್ತಾರೆ. ರಾತ್ರಿ ಹನ್ನೊಂದು ಗಂಟೆ ಸಮಯ. ಚೆನ್ನಪ್ಪನವರು ಮನೆಯ ಮಹಡಿಯ ಮೇಲೆ ಮಲಗಲು ತೆರಳುತ್ತಿರ್ತಾರೆ. ಅಂದು ಹುಣ್ಣಿಮೆಯಾಗಿದ್ದರಿಂದ ಹೊರಗೆಲ್ಲ ಬೆಳದಿಂಗಳಿನತ್ತ ತುಂಬಿರುತ್ತೆ. ಹಾಗೆ ಮಲಗುವ ವೇಳೆಗೆ ಸುಮ್ಮನೆ ಕಿಟಕಿ ಕಡೆ ದೃಷ್ಟಿ ಹಾಯಿಸ್ತಾರೆ. ಒಮ್ಮೆಲೆ ಹಾಗೆ ಗಾಬರಿ ಆಗ್ಬಿಟ್ರು. ಹೌದು, ಪಾಳು ಮನೆಯ ಕಡೆ ಯಾರೋ ಬಿಳಿ ಸೀರೆ ಉಟ್ಟು ಮಹಿಳೆ ಹೋಗುವುದನ್ನ ನೋಡ್ತಾರೆ. ದೇವ್ರೇ ಮೋಹಿನಿ ಅಂತ ಹೆದರಿ ಹಾಗೆ ನೋಡುತ್ತಾ ನಿಂತಿದ್ರು. ಹಾಗೆ ಕಾಡಿನಲ್ಲಿ ಅವಳು ಮರೆಯಾಗಿ ಹೋದಳು. ಅರೆ, ಈ ವಿಷಯವನ್ನು ದಿನಕರ್ನಿಗೆ ತಿಳಿಯಬೇಕಿತ್ತು ಎಂದು ಫೋನ್ ತೆಗೆದು ಕಾಲ್ ಮಾಡಿದರು. ಎಲ್ಲ ವಿಷಯ ಹೇಳಿ ಹಾಗೆ ಇಟ್ರು. ಇತ್ತ ದಿನಕರ್ನ ಮನೆಯಲ್ಲಿ ಮತ್ತು ರವಿ ಅಭಯ್ ಇಬ್ರು ಕೇಳಿದರು, ಏನಾಯ್ತು ದಿನಕರ್, ಈ ರಾತ್ರಿ ಫೋನ್ ಮಾಡಿದ್ದಾರೆ, ನೀನು ಏನೋ ಮತ್ತೆ ಗಾಬರಿ ಆಗಿದ್ದೀಯಾ ಅಂದ್ರು. ಹಾ ಹೌದು, ಅದೇ ಚೆನ್ನಪ್ಪ ಅವರು ಫೋನ್ ಮಾಡಿದ್ರು. ಅವರು ಈಗ ತಾನೇ ಮೋಹಿನಿಯ ನೋಡಿದ್ರಂತೆ. ಅವರ ಮನೆಯಿಂದ ಕಾಣುತ್ತದೆ ಅಲ್ಲ, ಆ ಪಾಳು ಮನೆಯಲ್ಲಿ ಓಡಿ ಹೋದುದನ್ನು ನೋಡಿದೆ ಅಂತ ಹೇಳಿದ್ರು. ನನಗೆ ಬೆಳಿಗ್ಗೆ ನೋಡಿ ಹೆದರಿದೆ. ಈಗ ಚೆನ್ನಪ್ಪನವರು ಸಹ ಅದೇ ನೋಡಿದ್ದಾರೆ. ಇವತ್ತು ಹುಣ್ಣಿಮೆ ಬೇರೆ ಅಲ್ವಾ, ಸ್ವಲ್ಪ ಜಾಸ್ತಿ ಇದೆ ಕಾಟ ಅನಿಸುತ್ತೆ ಅಂದ ದಿನಕರ್. ಹಾ ಇರಬಹುದು ಅಂತ ಹೇಳಿದ ಅಭಯ್. ಸರಿ, ನಾವು ಹೊರಗೆ ಜಗಲಿಯಲ್ಲಿ ಮಲಗುತ್ತೇವೆ, ನಾಳೆ ನೋಡೋಣ ಏನು ಕತೆ ಅಂತ ಹೇಳಿದ ರವಿ. ಸರಿ ಎಂದು ದಿನಕರ್ ಮನೆಯೊಳಗೆ ಹೋಗಿ ಮಲಗಿದ. ರವಿ ಮತ್ತು ಅಭಯ್ ಇಬ್ಬರು ಹೊರಗೆ ಜಗಲಿಯಲ್ಲಿ ಮಲಗಿದರು. ರವಿ, ನಾನು ಬಂದ ನಂತರ ನಡೆದ ಘಟನೆಗಳು ಸುಮಾರು ಇದೆ ಅಲ್ವಾ ಅಂದ ಅಭಯ್. ಹೌದು ಅಭಯ್, ನಿನ್ಗೇನು ಅನಿಸುತ್ತಿದೆ ಈ ಎಲ್ಲ ವಿಷಯವನ್ನು ಗಮನಿಸಿದರೆ ಅಂತ ಕೇಳಿದ ರವಿ. ರವಿ, ಮೊದಲನೇದಾಗಿಯೂ ನಿನಗೂ ಗೌರಿ ಕಂಡಿದ್ದಾಳೆ, ನಾನು ಸಹ ಕವಿಲುಪುರಿ ಕ್ರಾಸ್ನಲ್ಲಿ ನೋಡಿದ್ದೇನೆ. ಆದರೆ ಇಬ್ಬರಿಗೂ ಅಂಥದ್ದೇನು ತೊಂದರೆ ಆಗಿಲ್ಲ. ಅದು ಅಲ್ಲದೆ ಅವಳು ಮೋಹಿನಿ ಅಂತ ಅನ್ನಿಸುವ ಹಾಗೆ ಏನೂ ನಡೆದಿಲ್ಲ ನಮ್ಮ ವಿಷಯದಲ್ಲಿ ಅಲ್ವಾ ಅಂದ ಅಭಯ್. ಹಾ ಹೌದು ಅಂದ ರವಿ. ಇನ್ನು ಎರಡನೆಯದಾಗಿ, ನಿನ್ಗೆ ಬರೀ ಗೌರಿ ರೂಪದಲ್ಲಿ ಅಲ್ಲದೆ ದಿನಕರ್ ತರನು ಕಂಡು ಹೆದರಿಸಿದ್ದಿ. ಆದ್ರೆ ವಿಚಾರ ಆದ್ಮೇಲೆ ತಿಳಿಯಿತು ನಿನ್ಗೆ ಅಂದ ಅಭಯ್. ಹೌದು ಅಂದ ರವಿ. ಇನ್ನು ಮೂರನೆಯದಾಗಿ, ಇತ್ತೀಚಿನ ಘಟನೆ ನೋಡಿದರೆ ದಿನಕರ್ನು ಹೇಳುವ ಪ್ರಕಾರ ಗೌರಿ ಅವನನ್ನು ಅಟ್ಟಿಸಿಕೊಂಡು ಬಂದಳು, ನಾನು ಹೆದರಿ ಓಡಿದೆ ಅಂತ ಹೇಳಿದ. ಹಾಗಾದ್ರೆ ದಿನಕರ್ನ ಮೇಲೆ ಗೌರಿಗೆ ಯಾಕೆ ಕಣ್ಣು? ಗೌರಿ ಕುಟುಂಬಕ್ಕೆ ಇವರ ಕುಟುಂಬದಿಂದ ಏನಾದರೂ ತೊಂದರೆ ಆಗಿದೆಯಾ ಮೊದಲು ತಿಳಿಬೇಕು. ಆಮೇಲೆ ಆ ಪಾಳು ಮನೆ ಕಡೆಯಲ್ಲಿ ಏನಿದೆ ಅಂತ ನೋಡ್ಬೇಕು ಅಂದ ಅಭಯ್. ಹೌದು ಅಂದ ರವಿ. ಅಲ್ಲ ಅಭಯ್, ನೀನು ಈ ಮೋಹಿನಿ ಇದೆಲ್ಲ ನಂಬ್ತೀಯಾ? ಅದು ಪ್ರಖ್ಯಾತ ಪತ್ತೆದಾರನಾಗಿ ಅಂದ ರವಿ. ರವಿ ನೋಡು, ನಾವು ಯಾವುದೇ ವಿಷಯದ ಬಗ್ಗೆ ಪೂರ್ತಿ ಗೊತ್ತಿಲ್ಲದೆ ಮಾತನಾಡುವುದು ತಪ್ಪಾಗುತ್ತೆ. ಮೊದಲು ನಾನು ನಂಬುತ್ತಾ ಇರಲಿಲ್ಲ, ಆದ್ರೆ ನಾನು ಎರಡು ಕೇಸ್ನಲ್ಲಿ ನೋಡಿದ್ದೇನೆ ಅಂದ ಅಭಯ್. ಹೌದಾ ಅಂದ ರವಿ. ಆಗ ಸ್ವಲ್ಪ ಮೋಹಿನಿ ಇರಬಹುದು ಅಂತ ಹೇಳಿದ. ಅಭಯ್ ನಕ್ಕು ಸುಮ್ಮನಾದ. ಸರಿ, ಈಗಲೇ ರಾತ್ರಿ ಹನ್ನೆರಡು ಆಯ್ತು, ಬೇಗ ಮಲಗು, ಬೆಳಿಗ್ಗೆ ಎದ್ದು ಏನಾದ್ರೂ ಮಾಹಿತಿ ಹುಡುಕಲೇಬೇಕು ಅಂತ ಹೇಳಿದ ರವಿ. ಏನ್ ರವಿ, ಬೆಳಿಗ್ಗೆವರೆಗೂ ಕಾಯೋದಾ? ಈಗಲೇ ಹೋಗೋಣ ನಡಿ ಅಂದ ಅಭಯ್. ಹೇ, ಏನ್ ಹೇಳ್ತಾ ಇದೀಯಾ, ಈಗ ಎಲ್ಲಿಗೂ ಹೋಗೋದು? ಮೋಹಿನಿ ಹೋಯ್ತು ಅಂತ ಚೆನ್ನಪ್ಪ ಹೇಳಿಲ್ವಾ, ಅದೇ ಪಾಳು ಮನೆಗೆ ಅಂದ ಅಭಯ್. ಈಗ ಅಲ್ಲಿಗ ಅಂದ ರವಿ. ಯಾಕೆ ಈಗ ಬಗೆಯ ಶುರುವಾಯ್ತಾ ಅಂದ ಅಭಯ್.
ಹೇ, ಹಾಗೇನಿಲ್ಲ, ಮನೆಯಲ್ಲಿ ಗೊತ್ತಾದ್ರೆ ಬರೀ ರಗಳೆ ಆಗುತ್ತೆ ಅಂತ ಅಂದ ಅಷ್ಟೇ. ಏನಿಲ್ಲ, ಎಲ್ಲರೂ ಒಳಗೆ ಒಳ್ಳೆ ನಿದ್ದೆಯಲ್ಲಿ ಇದ್ದಾರೆ. ಇದೇ ಸಮಯ ನಿಧಾನವಾಗಿ ಬಾಗಿಲು ತೆಗೆದು ಇಬ್ಬರು ಟಾರ್ಚ್ ಹಿಡಿದು ಹೊರ ಬರ್ತಾರೆ. ಸುತ್ತಲೂ ಬೆಳದಿಂಗಳು, ಅಷ್ಟೇನು ಟಾರ್ಚ್ ಅವಶ್ಯಕತೆ ಇಲ್ಲ. ಇಬ್ಬರು ನಿಧಾನವಾಗಿ ಸುತ್ತಲೂ ನೋಡುತ್ತಾ ಪಾಳುಮನೆ ಕಡೆ ಹೆಜ್ಜೆ ಹಾಕ್ತಾರೆ. ಮುಂದೆ ಕತೆ ಏನಾಯ್ತು? ಅವರು ಪಾಳುಮನೆಗೆ ಹೋಗ್ತಾರ? ಅಲ್ಲಿ ಯಾರನ್ನಾದ್ರೂ ನೋಡ್ತಾರ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಸ್ನೇಹಿತರೆ. ಕತೆ ಮುಂದುವರಿಯುವುದು. ಕತೆ ಮತ್ತೆ ಈ ಸಂಚಿಕೆಗಿಂತ ಮುಂದಿನ ಸಂಚಿಕೆಯು ತುಂಬಾ ಒಂದು ಕುತೂಹಲಕಾರಿಯಾಗಿದೆ. ಅಲ್ಲಿವರೆಗೂ ಕಾಯ್ತಾ ಇರಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ನಮಸ್ಕಾರ.